ನಮಸ್ಕಾರ ದೇವರು, ಎಲ್ಲರೂ ಹೇಗಿದ್ದೀರಾ? ಸ್ವಲ್ಪ ವಿಡಿಯೋ ಸ್ವಲ್ಪ ಲೇಟ್ ಆಗಿದೆ, ಆದರೂ ದಯವಿಟ್ಟು ಕ್ಷಮಿಸಬೇಕು ಎಲ್ಲ ನನ್ನ ದೇವರುಗಳು. ಯಾಕೆ ಅಂದರೆ ಸ್ವಲ್ಪ ಪ್ರಾಬ್ಲಮ್ ಇದರಿಂದ ತಪ್ಪಾಯಿತು. ಇನ್ಯಾವುದೇ ಕಾರಣಕ್ಕೂ ಮುಂದೆ ಲೇಟ್ ಮಾಡಲ್ಲ. ಬನ್ನಿ, ಇವತ್ತು ಇದು ನಾವಿರೋ ಜಾಗ ಬಂದು ನಮ್ಮ ಹಾಸನ್ ಜಂಕ್ಷನ್. ಈ ಹಾಸನ್ ಜಂಕ್ಷನ್ನಿಂದ ನಾವು ಎಲ್ಲಿಗೆ ಹೋಗ್ತಿದ್ದೀವಿ ಅಂದರೆ, ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಎಲ್ರಿಗೂ ಶ್ರವಣಬೆಳಗೊಳಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ, ಟ್ರೈನಲ್ಲಿ ಹೋಗ್ತಾಯಿದ್ದೀವಿ. ಟ್ರೈನ್ ಜರ್ನಿ ಇನ್ನೂ ಚೆನ್ನಾಗಿದೆ. ಆಲ್ಮೋಸ್ಟ್ ಆಲ್ ಇನ್ನೇನು ಬಂದುಬಿಟ್ಟು ಇದು ಡಿ ಸಮುದ್ರವಳ್ಳಿ ಅಂತ. ದೇವರು, ಈ ವಿಡಿಯೋ ವೈಸರ್ ಕೊಟ್ಟಿದ್ದೀನಿ, ದಯವಿಟ್ಟು ಅಲ್ಲಿ ಮಾತಾಡೋಕ್ಕಂತೂ ಆಗಲಿಲ್ಲ, ಡಿಸ್ಟರ್ಬೆನ್ಸ್ ಇತ್ತು, ಅದರಿಂದಾಗಿ ಸ್ವಲ್ಪ ಕ್ಷಮಿಸಬೇಕು ಎಲ್ಲ ನನ್ನ ದೇವರುಗಳು. ಮತ್ತು ಗೇಮಿಂಗ್ನಲ್ಲಿ ಯಾರ್ಯಾರಿದ್ದೀರಾ ದಯವಿಟ್ಟು ಕಮೆಂಟ್ ಮಾಡಿ. ಎಲ್ಲರ ಜೊತೆ ಒಂದೊಂದು ಕಷ್ಟ ಮಾಡ್ತೀನಿ ಮತ್ತು ಗಿವ್ ಅವೇ ಇಡ್ತೀನಿ. ಯಾರು ನನ್ನ ಮುಂದೆ ಗೆಲ್ತಾರೋ ಅವ್ರಿಗೆ ಗಿವ್ ಅವೇ ಇರುತ್ತೆ. ಅದು ನಾನು ಒನ್ ಹ್ಯಾಂಡ್ ಗೇಮರ್ ಆಗಿದ್ದೇನೆ, ದಯವಿಟ್ಟು ಕಮೆಂಟ್ ಮಾಡಿ. ಗುರು, ಅಂತೂ ನಾವು ಬಂದುಬಿಟ್ವಿ. ಎಲ್ಲಿಗೆ ಅಂದರೆ ಶ್ರವಣಬೆಳಗೊಳ. ಹಿಂದೆ ನೋಡಿ ಟ್ರೈನ್ ಹೋಗ್ತಾ ಇದೆ. ಇದು ನೋಡಿ ಶ್ರವಣಬೆಳಗೊಳ ರೈಲ್ವೆ ಸ್ಟೇಷನ್ ಎಂಟ್ರಿ ಆಗಿದ್ದೀವಿ. ಬನ್ನಿ ಮುಂದೆ ಶ್ರವಣಬೆಳಗೊಳ ಬೆಟ್ಟದ ಹತ್ರ ಹೋಗೋಣ.
ಎಷ್ಟಂತ ಆಟೋಕ್ಕೆ? ಟ್ವೆಂಟಿ. ಟ್ವೆಂಟಿ.
ದೇವರು, ಇಲ್ಲಿನ ವಿಶೇಷತೆ ಏನು ಅಂದರೆ ಅಥವಾ ಇತಿಹಾಸ ಏನು ಅಂದರೆ, ಇಲ್ಲಿ ಅಣ್ಣ ಒಂದು ದೊಡ್ಡ ರಾಜ್ಯ ಇರುತ್ತೆ. ಆ ರಾಜ್ಯದಲ್ಲಿ ಒಬ್ಬ ರಾಜ ಇರ್ತಾನೆ. ಆ ರಾಜ ಎಲ್ಲರನ್ನೂ ಸೋಲಿಸ್ತೀನಿ ಅನ್ನೋ ಒಂದು ಗರ್ವ ಇರುತ್ತೆ. ಎಲ್ಲರನ್ನೂ ಸೋಲಿಸ್ತಾ ಇರ್ತಾನೆ. ಹಾಗೆ ಅದೇ ಥರ ಸೋಲಿಸ್ತಾ ಸೋಲಿಸ್ತಾ ಬರ್ತಾನೆ. ಕೊನೆಗೆ ಬಾಹುಬಲಿ ಅಣ್ಣನೇ ಆಗಿರ್ತಾನೆ ಅವನು. ಕೊನೆಗೆ ಬಾಹುಬಲಿ ಬಾಹುಬಲಿ ಹತ್ರ ಬಂದಾಗ ಅವನು ಹೆದರೋದಿಲ್ಲ, ಹಿಂಜರಿಯೋದಿಲ್ಲ. ಕೊನೆಗೆ ಬಾಹುಬಲಿ ಹತ್ರ ಯುದ್ಧ ಮಾಡೋಕ್ಕಾಗುತ್ತದೆ. ಆದರೆ ಅವನು ಯುದ್ಧ ಮಾಡ್ತಾರೆ, ಇಬ್ಬರು ಮಾಡ್ತಾರೆ. ಇಬ್ಬರು ದೊಡ್ಡ ಬಲಶಾಲಿಗಳೇ, ಒಬ್ರಿಗಿಂತ ಒಬ್ಬರು ಕಡಿಮೆ ಅಂತೂ ಯಾರೂ ಇಲ್ಲ. ಇಬ್ಬರು ಹೊಡೆದಾಡ್ತಾರೆ ಹೊಡೆದಾಡ್ತಾರೆ. ಆದರೆ ಬಾಹುಬಲಿ ಇದು ಮೂರು ರೌಂಡ್ಗಳ ಯುದ್ಧ ಆಗಿರುತ್ತೆ. ಅದು ಅವರಿಬ್ಬರ ನಡುವೆ, ಅಣ್ಣ ತಮ್ಮರ ನಡುವೆ. ಅದರಲ್ಲಿ ತಮ್ಮ ಎಲ್ಲ ಥರದಲ್ಲಿ ಗೆಲ್ತಾ ಬರ್ತಾನೆ, ಅಣ್ಣ ಸೋಲ್ತಲೇ ಇರ್ತಾನೆ. ಕೊನೆ ರೌಂಡಲ್ಲಿ ಅಣ್ಣ ಮತ್ತೆ ಸೋಲ್ತಾನೆ, ಆದರೆ ತಮ್ಮ ಗೆಲ್ತಾನೆ. ಆದರೆ ತಮ್ಮಗೆ ಆಗ ಜ್ಞಾನೋದಯ ಆಗುತ್ತೆ. ಯಾಕೆ ಅಂದರೆ ಅವರ ಅಣ್ಣನ ತಿರುಗಿಸಿ ಇನ್ನೇನು ಎಸಿಬೇಕು ಅನ್ನೋಷ್ಟರಲ್ಲಿ ನನಗೆ ಜ್ಞಾನೋದಯ ಆಗುತ್ತೆ. ಯಾಕೆ ಈ ಥರ ಮಾಡ್ತಾಯಿದ್ದೀನಿ, ಯಾ ಯಾರಿಗೋಸ್ಕರ ಮಾಡ್ತಾಯಿದ್ದೀನಿ ಅನ್ನೋ ಒಂದು ಮನೋಭಾವನೆಯಿಂದ ಈ ಎಲ್ಲವನ್ನು ತ್ಯಜಿಸಿ ಹೋಗ್ಬೇಕು ಅಂತ ಒಂದು ಯೋಚನೆ ಇಟ್ಟು ಒಂದು ಕಾಡೊಳಗೆ ಹೋಗಿ ಜಪ ಮಾಡ್ತಾ ಶುರು ಮಾಡ್ತಾನೆ.
ದೇವರು ಅಂತೂ ಇಂತೂ ಬಂದುಬಿಟ್ಟು ಇದು ಶ್ರವಣಬೆಳಗೊಳದ ಎಂಟ್ರೆನ್ಸ್ ಇದೆ. ಇಲ್ಲಿಂದ ಮೆಟ್ಲು ಹತ್ಕೊಂಡು ಹೋಗ್ತಾ ಇರಬೇಕು. ಇಲ್ಲಿ ಎರಡು ಮೆಟ್ಲಿದೆ, ಈ ಕಡೆಯಿಂದ ಹೋಗೋದೊಂದು, ಆ ಕಡೆಯಿಂದ ಬರೋದೊಂದು. ಇನ್ನು ಫ್ರಂಟಲ್ಲೇ ಹೆವಿ ಯಾವುದೇ ಥರ ಸ್ಕ್ಯಾಮ್ ಗೀಮು ಆಗಬಾರ್ದು ಅಂತ ಸ್ಕ್ಯಾನರ್ ಇಟ್ಟಿದ್ದಾರೆ. ನೋಡಿ ಗುರು, ಹಿಂದೆ ಎಲ್ಲ ಕಾಣಿಸ್ತಾ ಇದೆ. ಇದು ಇನ್ನು ಅರ್ಧ ಹತ್ತಿದ್ದೀವಿ. ಇದು ಈಗ ಫುಲ್ ಹತ್ತಿ ಇದು. ಇಲ್ಲಿ ಪ್ರತಿಯೊಂದು ಎಲ್ಲನೂ ಹಾಗಾಗೆ ಇಟ್ಟಿರ್ತಾರೆ. ಇದು ಇನ್ನಿನ ಜಸ್ಟ್ ಬಂದು ಇಲ್ಲಿಂದ ಒಂದು ರೌಂಡ್ ಹೋದರೆ ಫ್ರಂಟಿಗೆ ಹೋಗ್ತೀವಿ. ಅಲ್ಲೇ ಶ್ರವಣಬೆಳಗೊಳ ಶ್ರವಣಬೆಳಗೊಳದ ಒಂದು ಮೂರ್ತಿ ಇರೋದು. ಬನ್ನಿ ತೋರಿಸ್ತೀನಿ. ಗುರು, ಇಲ್ಲೆಲ್ಲ ವಿಡಿಯೋ ಮಾಡೋ ಹಾಗಿಲ್ಲ, ಆದರೂ ಮಾಡಿದ್ದೀನಿ ಗುರು. ಇಲ್ಲಿ ಸೆಲ್ಫಿ ಅಂತೂ ತೆಗಿಯಂಗೆ ಇಲ್ಲ, ಆದರೂ ಜಸ್ಟ್ ಟೆನ್ ಸೆಕೆಂಡ್ ವಿಡಿಯೋ ಮಾಡ್ಕೊಂಡೆ ಫ್ರಂಟಿಂದ. ಗುರು, ಇದು ಬ್ಯಾಕ್ ಕ್ಯಾಮ್ರಾದಿಂದ ಮಾತ್ರ ಇಲ್ಲಿ ಫೋಟೋ ತೆಗಿಬೇಕು ಗುರು. ಮತ್ತೆ ಇಲ್ಲಿ ನಿಂತ್ಕೊಳಕ್ಕೆ ಮಾತ್ರ ಯಾರನ್ನೂ ಬಿಡೋದಿಲ್ಲ, ಆದರೂ ನಾನು ತೆಗೆದಿದ್ದೀನಿ ಗುರು. ಇದು ಬಾಹುಬಲಿಯ ಬೆಟ್ಟ ಆಯಿತು, ಅದು ತಮ್ಮ, ಇದು ಅಣ್ಣನ ಬೆಟ್ಟಕ್ಕೆ ಹತ್ತುತ್ತಾ ಇದ್ದೀವಿ ಗುರು. ನೋಡು ಗುರು, ಅಲ್ಲಿ ದೂರದಿಂದ ಕಾಣಿಸ್ತಾ ಇದೆ, ಇದು ಅಣ್ಣನ ಬೆಟ್ಟ. ನಾವು ಮೊದಲು ಹೋಗಿದ್ದು ತಮ್ಮನ ಬೆಟ್ಟ, ಬಾಹುಬಲಿಯದ್ದು. ದೇವರು ಇಲ್ಲಿ ಹಳೆ ಕಾಲದ ಕೆತ್ತನೆಗಳನ್ನು ಹಾಗೆ ಇಟ್ಟಿದ್ದಾರೆ. ಇಲ್ಲಿ ಇದು ತಮಿಳು ಭಾಷೆಯಲ್ಲಿದೆ, ಇದನ್ನು ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡೋಕ್ಕೆ ಟ್ರೈ ಮಾಡಿದೆ, ಗೂಗಲ್ ಸಹ ಕಂಡುಹಿಡಿಯೋಕ್ಕಾಗಲಿಲ್ಲ. ಆಗಲೇ ಈ ತಮಿಳು, ತೆಲುಗು ಯಾವ ಯಾವ ಭಾಷೆ ಮಾತಾಡ್ತಿದ್ರು ಅಂತ ನಮಗೂ ಗೊತ್ತಿಲ್ಲ. ಇದು ತಮ್ಮನ ಬೆಟ್ಟ ಮುಗಿಸಿ ಅಣ್ಣನ ಬೆಟ್ಟಕ್ಕೆ ಬಂದಿದ್ದೀವಿ. ಇಲ್ಲಿ ಸ್ವಲ್ಪ ಬ್ಯಾಕಿಗೆ ಹೋಗ್ಬೇಕು, ಅಲ್ಲಿ ತಮ್ಮನ ವಿಗ್ರಹ ತೋರಿಸ್ತೀವಿ. ಇಲ್ಲಿ ಎಲ್ಲ ವಿಗ್ರಹಗಳಿಗೆ ಡ್ಯಾಮೇಜ್ ಆಗಿದೆ, ಆದ್ದರಿಂದ ಈ ಥರ ಸೇಫ್ ಆಗಿರಿ. ದಯವಿಟ್ಟು ಯಾರ್ಯಾರು ಬರ್ತೀರಾ, ಯಾವುದೇ ಕಾರಣಕ್ಕೂ ಮುಂದಿನ ಜನ್ರೇಷನಿಗೋಸ್ಕರ ಈ ಥರ ಮಾಡೋಕ್ಕೆ ಹೋಗ್ಬೇಡಿ, ಯಾವುದೇ ಕಾರಣಕ್ಕೂ ಮಾಡೋಕ್ಕೆ ಹೋಗ್ಬೇಡಿ. ಇದು ನೋಡು ಗುರು, ಇದು ಅಣ್ಣನ ಬೆಟ್ಟದಲ್ಲಿರುವಂತಹ ಒಂದು ಕಂಬ. ಈ ಕಂಬದ ಎದುರುಗಡೆನೆ ಅಣ್ಣನ ವಿಗ್ರಹ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಬನ್ನಿ ತೋರಿಸ್ತಾ ಹೋಗ್ತೀನಿ ಗುರು. ನೋಡು ಗುರು, ಇವನೇ ತೀರ್ಥಂಕರ. ಈ ತೀರ್ಥಂಕರ ಇವರೇ ಅಣ್ಣ. ಯಾಕೆ ಅಣ್ಣ ತಮ್ಮ ಇಬ್ಬರಿಗಿಂತ ಅಣ್ಣಂದೇ ವಿಗ್ರಹ ದೊಡ್ಡದಾಯಿತು ಗುರು. ಹೋಗ್ತಾ ದಾರಿಲಿ ನಮಗೆ ಒಬ್ಬರು ಗುರುಗಳು ಸಿಕ್ಕಿದ್ರು, ಅವ್ರನ್ನ ಮಾತಾಡಿಸ್ತಾ ಇದ್ವು. ಇದು ವಿಡಿಯೋ ತೆಗಿಬಾರ್ದು, ಅದರಿಂದಾಗಿ ಅಲ್ಲೇ ಕಟ್ ಮಾಡಿದ್ದೀನಿ. ದೇವರು ಇವತ್ತಿಗೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗ್ನಲ್ಲಿ ನಿಮಗೆ ಸಿಗ್ತೀನಿ. ಮತ್ತು ಈ ಗೇಮಿಂಗ್ನಲ್ಲಿ ಯಾರ್ಯಾರಿದೆ ದಯವಿಟ್ಟು ಕಮೆಂಟ್ ಮಾಡಿ. ಮತ್ತು ಹಾಸನ್ ಟು ಶ್ರವಣಬೆಳಗೊಳ ಎಷ್ಟು ಕಿಲೋಮೀಟ್ರ್ ಇದೆ ಪರ್ಫೆಕ್ಟಾಗಿ ಯಾರು ಫಸ್ಟ್ ಕಮೆಂಟ್ ಮಾಡ್ತೀರಾ ಅವರಿಗೆ ಹಂಡ್ರೆಡ್ ರುಪೀಸ್ ಗಿವ್ ಅವೇ ಕೊಡ್ತೀನಿ. ದಯವಿಟ್ಟು ಕಮೆಂಟ್ ಮಾಡಿ.